ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ಇದು ಪಿಕಪ್ ಅಲ್ಲ ಗಾಡಿ?
ಬೊಲೆರೋ ಪಿಕಪ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾಲ್ಕು ಅಣ್ಣ.
ಹದಿನಾಲ್ಕು. ಓನರ್ ಎಷ್ಟಾಗಿದ್ದಾರೆ?
ಥರ್ಡ್.
ಮೂರನೇ ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಅಂದರೆ ಈಗ ಸದ್ಯ ಒಂದೊಂದು ತಿಂಗಳಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿಕೊಡಂದ್ರೆ ಆ ಯಾವ ಬೇರೆ, ಈಗ ಸದ್ಯ ಹಿಂಗಿದೆ ಹಿಂಗಿದೆ ಹಿಂಗೆ ಕೊಡೋದಂದ್ರೆ ಬೇರೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ನೀವು ಮಾಡಿ ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿ ಕೊಡ್ತಾರಂತ ಹೇಳಿ.
ಹ್ಞೂ, ಲೋನ್ ಯಾವುದಿಲ್ಲ ಅಲ್ಲ?
ಇಲ್ಲ, ಏನಿಲ್ಲ, ಗಾಡಿ ಮಾತ್ರ ಸೂಪರ್ ಇದೆ.
ಯಾವ್ದು ಗಾಡಿ ಇದು? ಒನ್ ಪಾಯಿಂಟ್ ತ್ರೀನಾ?
One point three D engine.
One point three D engine.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತಂದರೆ ಮ್ಯೂಸಿಕ್ ಇದೆ.
ಸಿಸ್ಟಮ್ ಐತೆ.
ಎಲ್ಲ ಕೇಸಿಂಗ್ ಟೈರ್ ಇದೆ, ಒಂದು ಐವತ್ತು ಅರವತ್ತು ಪರ್ಸೆಂಟ್ ಕೇಸಿಂಗ್ ಟೈರ್ ಇದೆ.
ಹ್ಞೂ ಹ್ಞೂ
ಎಲ್ ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ
ಗಿರ್ಸಿಂಗ್ ಮಾಡಿಸಿದ್ದೀನಿ ನಿನ್ನೆ, ಏನು ತೊಂದರೆ ಇಲ್ಲ ಗಾಡಿದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಒರಿಜಿನಲ್.
ಹಲೋ.
ತೊಟ್ಟಿಲ್ಲ ಒರಿಜಿನಲ್.
ತೊಟ್ಟಿ ಎಲ್ಲ ಹೊಸ್ತಿದೆಯಾ? ಲೊಕೇಶನ್ ಗಾಡಿ ಇರೋದು ಇದು? ಲೊಕೇಶನ್ ಎಲ್ಲಿದೆ ಇದು?
Bailhongal sir, Bailhongal, Sangolli, Belagavi district.
Belgaum district, Bailhongal. ಗಾಡಿಗೆ ರೇಟ್ ಇದು?
ಸರ್, ಅದು ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದು, ಡಿ ಇಂಜಿನ್ ಗಾಡಿ.
ಡಿ ಇಂಜಿನ್.
ಹ್ಞೂ, ಒಂದು ಗಾಡಿ ಮಾತ್ರ ಒರಿಜಿನಲ್ ಗಾಡಿ ಇದೆ, ಏನು ತೊಂದರೆ ಇಲ್ಲ. ತೊಗೊಳೋರಿಗೆ ಬೇಕಾದರೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೊಡೆದು ನೋಡಿ ತೊಗೊಂಡು ಹೋಗಲಿ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಇದು?
ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಮಾಡಲ್.
ಎಂಟನೇ ತಿಂಗಳಿದೆ.
ಎಂಟು ತಿಂಗಳಿದೆಯಾ?
ಥರ್ಡ್ ಓನರ್ ಇದೆ.
ರೇಟ್ ಎಷ್ಟು ಅಂದ್ರೆ ಇದು?
ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದು.
ಫೈನಲ್ ಟು ಫೈನಲ್ಲು ನಾಲ್ಕು ಎಪ್ಪತ್ತು ಫೈನಲು.
ನಾಲ್ಕು ಎಪ್ಪತ್ತು ಫೈನಲ್ಲ?
ಹ್ಞೂ.
ಅದು ಬೈಲಹೊಂಗಲ ಲೊಕೇಶನು?
ಬೈಲಹೊಂಗಲ, ಸಂಗೊಳ್ಳಿ ರಾಯಣ್ಣ ಅಂತೇಳಿ ಹಳ್ಳಿ.
ಹಳ್ಳಿಲ ಐತೆ. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನಾಲ್ಕು ಎಪ್ಪತ್ತು ಫೈನಲ್ ಇದು?
ನಾಲ್ಕು ಎಪ್ಪತ್ತೈದು ಫೈನಲು.
ನಾಲ್ಕು ಎಪ್ಪತ್ತೈದಾ?
ಫೈನಲು.
ನಾಲ್ಕು ಎಪ್ಪತ್ತೈದು.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಒರಿಜಿನಲ್ ಗಾಡಿ ಇದೆ, ಏನು ತೊಂದರೆ ಇಲ್ಲ ಬರೋರಿಗೆ.
Okay, thank you.
Cut ಮಾಡಿದ್ರಾ?